ನಾಗಮಂಗಲದಲ್ಲಿ ನಡೆದ ಘಟನೆ ಪೂರ್ವ ನಿಯೋಜಿತ ಕೃತ್ಯ ಎಂದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ. ಎಸ್, ಘಟನೆಯಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಲಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಈಗ ಮಾಜಿ ಶಾಸಕ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೃಹ ಸಚಿವರು ಈ ಕೂಡಲೇ ರಾಜೀನಾಮೆಯನ್ನ ನೀಡಬೇಕು. ಕಾಂಗ್ರೆಸ್ ಸರ್ಕಾರ ಹಗರಣದಲ್ಲಿ ನಿದ್ದೆ ಮಾಡ್ತಾ ಇದೆ. ಈ ಬಗ್ಗೆಯೂ ಕೂಡ ಸಂಪೂರ್ಣ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಇದೇ ಸಂದರ್ಭದಲ್ಲಿ ಎಂಪಿ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹಿಂದೂ ಮುಖಂಡರುಗಳು, ಯುವಕರು, ಮಹಿಳೆಯರು ಒಳಗೊಂಡಂತೆ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಈ ದೇಶದ ಹಿಂದೂ ವಿರೋಧಿಗಳು, ಭಯೋತ್ಪಾದಕರು, ಅಲ್ಪಸಂಖ್ಯಾತ ಗುಂಡಾಗಳು ಅಲ್ಪಸಂಖ್ಯಾತ ಗುಂಡಾಗಳು ಆ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಆ ಮಸೀದಿಯಿಂದ ಕಲ್ಲುಗಳನ್ನ ತೂರಾಟ ಮಾಡಿ, ಪೆಟ್ರೋಲ್ ಬಾಂಬ್ಗಳನ್ನ ಬಳಸಿ, ಲಾಂಗು ಮಚ್ಚುಗಳನ್ನ ಬಳಸಿ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಂಗಡಿ ಮುಗ್ಗಟ್ಟುಗಳನ್ನ ಸುಟ್ಟಾಕಿದ್ದಾರೆ, ಬೈಕ್ಗಳನ್ನ ಸುಟ್ಟಾಕಿದ್ದಾರೆ. ಈ ಸರ್ಕಾರದ ವಿರುದ್ಧವಾಗಿ ಇವತ್ತು ಈ ರಾಜ್ಯದ ಹಿಂದೂಗಳು ಸಿಡಿದೇಳಬೇಕಾಗಿದೆ. ನಾವು ಕೇಳ್ತಾ ಇದೀವಿ, ಅದೇ ಅಲ್ಪಸಂಖ್ಯಾತರ ಮೆರವಣಿಗೆ ಮಾಡಿ, ನಾವ್ಯಾರು ಅಲ್ಪಸಂಖ್ಯಾತ ವಿರೋಧಿಗಳಲ್ಲ. ಅವರ ಹಬ್ಬ ಹರಿದಿನಗಳಲ್ಲಿ ನೀವೆಲ್ಲ ಮುಖ್ಯಮಂತ್ರಿಗಳು, ಮಂತ್ರಿಗಳು ಪಾಲ್ಗೊಳ್ತೀರಿ, ಅಲ್ಲಿ ಹೋಗಿ ಬಿರಿಯಾನಿ ತಿಂದು ಬರ್ತೀರಿ. ಆದ್ರೆ ಅಲ್ಪಸಂಖ್ಯಾತ ರಕ್ಷಣೆ ಕೊಡ್ತಾ ಇದೀರಿ. ಅವರು ಪ್ರಾರ್ಥನೆ ಮಾಡೋ ನಮಾಜ್ ಮಾಡ್ತಾರೆ, ರಾತ್ರಿ ಹನ್ನೆರಡು ಒಂದು ಗಂಟೆಗೆ ನಮಾಜ್ ಮಾಡ್ತಾರೆ, ಅದಕ್ಕೆ ಕಡಿವಾಣ ಇಲ್ಲ. ಹಿಂದೂಗಳು ಮೆಸ ಮೆರವಣಿಗೆ ಮಾಡಬೇಕಂದ್ರೆ ಸಮಯವನ್ನು ನಿಗದಿ ಮಾಡ್ತೀರಿ. ಆ ಪ್ರಸಾದ ಸೇವನೆ ಮಾಡಿ ತಗೋಬೇಕಂದ್ರೆ ಅದಕ್ಕೂ ಷರತ್ತುಗಳಾಗ್ತೀರಿ. ಗಣೇಶನ ಉತ್ಸವ ಮಾಡಕ್ಕೆ ಷರತ್ತುಗಳಾಗ್ತೀರಿ. ನಾಗಮಂಗಲದ ಆದಂತ ಘಟನೆಯನ್ನ ಈ ರಾಜ್ಯದ ಸಮಸ್ತ ಹಿಂದೂ ಬಾಂಧವರು, ಯುವಕರು ಖಂಡಿಸ್ಬೇಕಂತ ಹೇಳಿ ಈ ಸರ್ಕಾರದ ನಾವು ಖಂಡಿಸ್ತಾ ಇದೀವಿ. ಈ ಏನು ಕೃತ್ಯ ನಾಗಮಂಗಲ ನಡೆದಿದೆ ಅದು ಪೂರ್ವ ನಿಯೋಜಿತ ಸಂಚು, ಅದು ಪೂರ್ವ ನಿಯೋಜಿತ ಸಂಚು. ಈ ಏನು ನಮ್ಮ ಹಿಂದೂಗಳಿಗೆ ಹಲ್ಲೆ ಮಾಡಿದ್ರಿ. ಗೃಹ ಸಚಿವರು ಹೇಳ್ತಾರೆ, ಒಬ್ಬ ಅಸಮರ್ಥ ಗೃಹ ಸಚಿವರು. ಅದು ಒಂದು ಸಣ್ಣ ಘಟನೆ ಸಂಘಟನೆ ಅಂತ ಇದ್ರು ರಾಜ್ಯ ಪರಮೇಶ್ವರ್ ಅವರು. ನಿಮಗೆ ನಿಮ್ ಕೈಲಿ ಗೃಹ ಇಲಾಖೆ ಇದೆ, ಪೊಲೀಸರು ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಪೊಲೀಸರು ಎದುರಿಗೆ ಪೆಟ್ರೋಲ್ ಪಂಪ್ ಎಸೆದಿದ್ದಾರೆ, ಕಲ್ಲು ತೂರಾಟ ಮಾಡಿದ್ದಾರೆ, ಮಚ್ಚು ಲಾಂಗುಗಳನ್ನು ಬಳಸಿದ್ದಾರೆ, ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಹಿಂದೂಗಳ ಮೇಲೆ ಕೇಸ್ ಹಾಕ್ತೀರಿ, ಹಿಂದೂಗಳನ್ನ ಬಂಧಿಸ್ತೀರಿ. ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಈ ಸರ್ಕಾರ.
ಮಂಡ್ಯದಲ್ಲಿ ಕೋಮು ದಳ್ಳುರಿಗೆ ಅವಕಾಶವನ್ನ ಕೊಟ್ಟಿಲ್ಲ. ನಮ್ಮ ಜನಕ್ಕೆ ಅನ್ನ ಕೊಟ್ಟು ಗೊತ್ತು, ದ್ವೇಷ ಗೊತ್ತಿಲ್ಲ. ಕೆಲವು ವೈಯಕ್ತಿಕ ವ್ಯಕ್ತಿತ್ವಗಳ ವಿಚಾರಕ್ಕೆ ಗಲಾಟೆಯಾಗಿದೆ ಅಂತ ನರೇಂದ್ರ ಸ್ವಾಮಿ, ಶಾಸಕ ನರೇಂದ್ರ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖೆ ಬಳಿಕ ಎಲ್ಲವೂ ಕೂಡ ಹೊರಗೆ ಬಂದೇ ಬರುತ್ತೆ. ಇದು ಧರ್ಮ, ಜಾತಿ, ಗಣಪತಿ ವಿಸರ್ಜನೆ ವಿಚಾರ ಅಲ್ಲ ಅಂತ ಇದೇ ಸಂದರ್ಭದಲ್ಲಿ ಶಾಸಕ ನರೇಂದ್ರ ಸ್ವಾಮಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ವರ್ಗದ ಬಗ್ಗೆ ಪ್ರಚೋದನೆ ಮಾಡಿ ಮಾತಾಡೋದು, ಒಂದು ಸರ್ಕಾರದ ಬಗ್ಗೆ ಪ್ರಚೋದನೆ ಮಾಡಿ ಮಾತಾಡೋದು, ಎಲ್ಲರೂ ಸರ್ಕಾರ ನಡೆಸಿದ್ದಾರೆ, ಅದರ ಅವಶ್ಯಕತೆ ಇಲ್ಲ. ಮಂಡ್ಯ ಜಿಲ್ಲೆ ಯಾವತ್ತೂ ಕೋಮುದಳ್ಳೂರಿಗೆ ಅವಕಾಶ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಇದೊಂದು ಸಣ್ಣ ಘಟನೆ, ನಾವು ಅದನ್ನು ಮರಿಬೇಕು. ಎಲ್ಲರೂ ಒಟ್ಟಾಗಿ ಬದುಕೋದನ್ನು ಕಲಿಬೇಕು. ಪ್ರಚೋದನೆ ಅವಶ್ಯಕತೆ ಇಲ್ಲ. ಮಾಧ್ಯಮದ ಗೆಳೆಯರಿಗೂ ಯಾರ್ಯಾರ್ದೋ ಮಾತುಗಳಿಗೆ ನೀವು ಬಲಿಪಶು ಆಗಬೇಡಿ. ಅದನ್ನು ಜನರ ಮನಸ್ಸಿನಲ್ಲಿ ಒಂದು ವಿಷಮ ಬೀಜವನ್ನು ಬಿತ್ತೋಂಥ ಕೆಲಸ ಮಾಡಬೇಡಿ ಅನ್ನೋದನ್ನು ನಾನು ಮನವಿ ಮಾಡ್ತೇನೆ. ಮಾಧ್ಯಮ ನಾಡು ಸಮೃದ್ಧಿಯಾಗಿ ನೆಮ್ಮದಿಯಿಂದಿರೋ ರೀತಿಯಲ್ಲಿ ಸಹಕರಿಸ್ಬೇಕು ಅಂತ ಕೋರ್ಕೋತೀನಿ. ಸಹಜವಾಗಿ ಸರ್ಕಾರ ಎಲ್ಲದಕ್ಕೂ ಹೊಣೆನೇ, ಆದರೆ ಸಾರ್ವಜನಿಕರು ಯಾರೇ ತಪ್ಪು ಮಾಡಿಬಿಟ್ರೆ ಸರ್ಕಾರ ಏನು ಮಾಡಿಸ್ತು ಅಂತೀರ? ಸಣ್ಣ ಘಟನೆ ಇದು, ಇದಕ್ಕೆ ವೈಭವೀಕರಿಸೋದು ಬೇಕಾಗಿಲ್ಲ. ಪ್ರಮುಖವಾದಾಗಿ ಹೇಳಬೇಕು ಅಂತಾರೆ, ಕೆಲ ವ್ಯಕ್ತಿಗಳ ವೈಯಕ್ತಿಕ ವಿಚಾರ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.